ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯೋಚನೆ ಮಾಡಿಕೊಂಡು ಕೂರೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಅರಿತಿರೋ ಶ್ರಾವಣಿ ಮನೆಯವರ ಮನಸ್ಸನ್ನೆಲ್ಲ ಗೆಲ್ಲಬೇಕು ಅಂತ ಹಠಕ್ಕೆ ಇಳಿದಿದ್ದಾಳೆ. ಅದಕ್ಕಾಗಿಯೇ ಬೆಳಗ್ಗೆ ಮನೆಯವರೆಲ್ಲ ಏಳೋ ಮೊದಲೇ ಶ್ರಾವಣಿ ಎದ್ದು ಸ್ನಾನ ಮಾಡಿ, ಮನೆಗೆಲ್ಸ ಎಲ್ಲ ಮಾಡಿ, ದೇವರ ಪೂಜೆ ಮಾಡಿ, ಬೆಳಗ್ಗೆಗೆ ತಿಂಡಿ ಮತ್ತು ಕಾಫಿಯನ್ನ ಕೂಡ ರೆಡಿ ಮಾಡಿ ಇಟ್ಟಿರ್ತಾಳೆ. ಮಾವ ಎದ್ದು ಬಂದು ನೋಡಿದಾಗ ಅವರಿಗೆ ಶ್ರಾವಣಿ ಮಾಡ್ತಾ ಇರೋ ಕೆಲಸ ನೋಡಿ ಒಂದು ಕಡೆ ಆಶ್ಚರ್ಯ ಆದ್ರೆ ಇನ್ನೊಂದು ಕಡೆ ಬೇಜಾರಾಗತ್ತೆ. ದೊಡ್ಡ ಮನೆಯಲ್ಲಿ ಸುಖವಾಗಿ ಬೆಳೆದಿದ್ದ ಅಮ್ಮನವರಿಗೆ ಈ ಪರಿಸ್ಥಿತಿ ಅಂತ ಅನ್ಕೊಂಡು ಅವನು ಬೇಜಾರು ಮಾಡ್ಕೊಳ್ತಾನೆ. ನೀವು ಇದನ್ನೆಲ್ಲ ಮಾಡಬಾರ್ದು, ನಾನೇ ಮಾಡ್ತೀನಿ ಬಿಡಿ ಅಂತ ಹೇಳಿದಾಗ, ನೀವು ನೀವು ಈ ಮನೆ ಯಜಮಾನ, ನಿಮ್ಮ ಕೆಲಸ ಮನೆ ಕೆಲಸ ಮಾಡೋದಲ್ಲ, ಸುಮ್ಮನೆ ಕೂತ್ಕೊಂಡು ಕಾಫಿ ಕುಡಿಯೋದು ಅಂತ ಹೇಳಿ ಅವನ ಕೈಗೆ ಒಂದು ಕಪ್ ಕಾಫಿಯನ್ನ ಕೊಟ್ಟು ಕಳಿಸ್ತಾಳೆ. ಈ ಮನೆ ಸೊಸೆ ನಾನು, ಇದನ್ನೆಲ್ಲ ಮಾಡಬೇಕಾಗಿರೋದು ನನ್ನ ಜವಾಬ್ದಾರಿ, ನಾನ್ ಮಾಡ್ದೆ ಇನ್ಯಾರು ಮಾಡ್ತಾರೆ ಅಂತ ಸಂಭ್ರಮದಿಂದ ಮಾತಾಡ್ತಾಳೆ ಶ್ರಾವಣಿ. ಪದ್ಮನಾಭನಿಗೆ ಇದನ್ನೆಲ್ಲ ನೋಡಿ ಒಂದ್ ಕಡೆ ಬೇಜಾರಾದ್ರೆ ಇನ್ನೊಂದ್ ಕಡೆ ಖುಷಿ ಕೂಡ ಆಗತ್ತೆ. ಹಾಗೆ ಕಾಫಿ ಲೋಟವನ್ನ ಹಿಡಿದು ಹಾಲಲ್ಲಿ ಕೂತ್ಕೊಂಡು ಕಾಫಿ ಕುಡಿತಾ ಕೂತ್ ಕೂತ್ಕೊಳ್ತಾನೆ. ಇನ್ನೊಂದ್ ಕಡೆ ವಿಶಾಲಾಕ್ಷಿ ಎದ್ದು ಬಂದು ನೋಡಿದಾಗ ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಆಗಿರುತ್ತೆ. ಅಷ್ಟೇ ಅಲ್ಲ, ದೇವರ ಪೂಜೆ ತುಳಸಿ ಪೂಜೆ ಕೂಡ ಆಗಿರುತ್ತೆ. ಇದನ್ನೆಲ್ಲ ನೋಡಿ ಅವಳಿಗೂ ಕೂಡ ಒಂದ್ ಕಡೆ ಶಾಕ್ ಆಗುತ್ತೆ. ನಮ್ ಧನಲಕ್ಷ್ಮಿ ಯಾಕೆ ಇಷ್ಟು ಬೇಗ ಎದ್ದು ಇದನ್ನೆಲ್ಲ ಮಾಡಿದಾಳೆ, ಇಷ್ಟು ಒಳ್ಳೆ ಬುದ್ಧಿ ಬಂತ ಅಂತ ಅವಳು ಮನ್ಸಲ್ಲೇ ಅನ್ಕೊಳ್ತಾ ಇರ್ಬೇಕಾದ್ರೆ ಧನಲಕ್ಷ್ಮಿ ಆಗತಾನೆ ಎದ್ದು ತಲೆ ಕಟ್ಕೊಳ್ತಾ ಬರ್ತಾ ಇರ್ತಾಳೆ. ಏನೇ ಧನು, ನೀನೀಗ ಬರ್ತಾ ಇದೀಯಾ, ಹಾಗಾದ್ರೆ ಇದನ್ನೆಲ್ಲ ಮಾಡಿದ್ದು ಯಾರು, ನಮ್ ವರನ ನಮ್ ವರನ ಅಂತ ಕೇಳ್ಬೇಕಾದ್ರೆ ವರ ಕೂಡ ಅವಾಗಷ್ಟೇ ಎದ್ದು ಬರ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿ ಎಲ್ಲರಿಗೂ ಗಾಬರಿ ಕೂಡ ಆಗತ್ತೆ. ಯಾರ್ ಮಾಡಿದ್ದು ಅಂತ ಕೇಳಿದಾಗ ಶ್ರಾವಣಿ ನಾನೇ ಮಾಡಿದ್ದು ಅತ್ತೆ ಅಂತ ಹೇಳ್ತಾಳೆ. ಆಗ ವಿಶಾಲಾಕ್ಷಿ, ನೀವು ಇದನ್ನೆಲ್ಲ ಮಾಡೋದೇನು ಬೇಕಾಗಿಲ್ಲ, ನಮ್ಮ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೆ ನಮಗ್ ಗೊತ್ತಿದೆ, ನೀವು ನಿಮ್ ಪಾಡಿಗೆ ನೀವು ಇದ್ಬಿಟ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾಳೆ. ಆದ್ರೆ ಶ್ರಾವಣಿ ಮಾತ್ರ ಈ ಯಾವ ಮಾತಿಗೂ ಬೇಜಾರ್ ಮಾಡ್ಕೊಳ್ಳೋದೇ ಇಲ್ಲ. ಇನ್ನು ಸುಬ್ಬು ಕೆಲ್ಸಕ್ಕಂತ ಹೊರಗಡೆ ಹೊರಟಾಗ ಅವನ್ ಹಿಂದೆನೆ ಬರೋ ಶ್ರಾವಣಿ ಅವನಿಗೋಸ್ಕರ ಟಿಫನ್ ಬಾಕ್ಸ್ ಕೂಡ ರೆಡಿ ಮಾಡ್ಕೊಂಡು ಬಂದಿರ್ತಾನೆ. ಇನ್ನೇನು ಟಿಫನ್ ಬಾಕ್ಸ್ ಕೊಡ್ಬೇಕು ಅಂತ ಹೊರಗಡೆ ಬರೋಷ್ಟ್ರಲ್ಲಿ ಅಲ್ಲಿಗೆ ಶ್ರೀವಲ್ಲಿ ಬಂದು ಸುಬ್ಬುಗೆ ಮೇಲಿಂದ ಮೇಲೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ನನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲ ಅಂದಿದ್ರೆ ಮದುವೆ ಆಗೋದಕ್ಕೆ ಯಾಕೆ ಒಪ್ಕೊಂಡೆ, ನನ್ನ ಜೀವನನ ಯಾಕೆ ಹಾಳು ಮಾಡ್ಕೊಂಡೆ, ಮೊದಲೇ ಅವಳ ಮೇಲೆ ನಿನಗೆ ಪ್ರೀತಿ ಇದ್ದಿದ್ರೆ ಅದನ್ನ ಹೇಳ್ಬೋದಿತ್ತಲ್ಲ, ನಿಜ ಹೇಳು, ನಿನಗೆ ಯಾರೋ ಹೆದರ್ಸಿ ಬೆದರ್ಸಿ ನೀನು ಯಾರೋ ಹೆದರಿಕೆಗೆ ಈ ಮದುವೆ ಆಗಿದ್ಯಾ, ನಿನಗೆ ಶ್ರಾವಣಿ ಮೇಲೆ ನಿಜಕ್ಕೂ ಪ್ರೀತಿ ಇದೆಯಾ, ನೀನು ಅವಳನ್ನ ಪ್ರೀತಿಸಿ ಮದುವೆ ಆಗಿದ್ದ, ಹಾಗಿದ್ಮೇಲೆ ನನ್ನ ಜೊತೆ ಮದುವೆ ಆಗೋದಕ್ಕೆ ಯಾಕೆ ಒಪ್ಕೊಂಡೆ ಅಂತ ಎಲ್ಲ ಪ್ರಶ್ನೆ ಕೇಳ್ತಾಳೆ.
ನನ್ನ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಕ್ಕಿಲ್ಲ ಅಂದ್ರೆ ನಾನು ಇಲ್ಲಿಂದ ಹೋಗೋದೇ ಇಲ್ಲ ಅಂತ ಹಠ ಹಿಡಿದು ಅಲ್ಲೇ ನಿಲ್ತಾಳೆ. ಅವಳ ಮಾತು ಕೇಳಿ ಕೋಪ ಮಾಡ್ಕೊಳ್ಳೋ ಶ್ರಾವಣಿ, ಶ್ರೀವಲ್ಲಿ ನೀನು ಏನೇನೋ ಮಾತಾಡಬೇಡ, ಪ್ರೀತಿ ಇಲ್ಲದೆ ಇದ್ರೆ ಸುಬ್ಬು ನನ್ನ ಕುತ್ತಿಗೆಗೆ ತಾಳಿ ಕಟ್ತಾ ಇರ್ಲಿಲ್ಲ, ಮದುವೆ ಆದ ಹುಡುಗನ ಮುಂದೆ ಆಡೋ ಮಾತಿದಲ್ಲ ಅಂತ ಅವಳಿಗೆ ಜೋರ್ ಮಾಡ್ತಾಳೆ. ಇಬ್ರು ಮಾತಿಗೆ ಮಾತು ಬೆಳೆಸಿ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಸುಬ್ಬು, ನೀವಿಬ್ರು ದಯವಿಟ್ಟು ಸುಮ್ಮನೆ ಇರಿ ಅಂತ ಗದರ್ತಾನೆ. ಅಲ್ಲದೆ ಕೋಪ ಮಾಡ್ಕೊಂಡು ಬೈಕ್ ಹತ್ತಿ ಹೊರಡ್ತಾನೆ. ಹೊರಡೋಕ್ಕೂ ಮುಂಚೆ ನನ್ನಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ, ತಪ್ಪಾಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ಬಿಡ್ತಾನೆ. ಶ್ರಾವಣಿ ಕಷ್ಟಪಟ್ಟು ಸುಬ್ಬುಗೋಸ್ಕರ ಮಾಡಿದ್ದ ಟಿಫನ್ ಅವಳ ಕೈಯಲ್ಲೇ ಉಳ್ದು ಹೋಗುತ್ತೆ. ಸುಬ್ಬು ಹೋಗ್ತಾ ಇದ್ದ ಹಾಗೇನೆ, ಸುಬ್ಬುಗೆ ನಿನ್ ಮೇಲೆ ಪ್ರೀತಿ ಇಲ್ಲ ಅಂತ ನನಗೆ ಒಂದ್ ಸ್ವಲ್ಪ ಗೊತ್ತಾದ್ರೂ ಕೂಡ ಮತ್ತೆ ಅವನನ್ನ ನಾನು ಪಡ್ಕೊಂಡೇ ಪಡ್ಕೊಳ್ತೀನಿ ಅಂತ ಸವಾಲ್ ಹಾಕ್ತಾಳೆ. ಶ್ರಾವಣಿ ಕೂಡ ಸುಬ್ಬು ನನ್ನವನು, ಅವನಿಗೆ ನನ್ನ ಮೇಲೆ ಪ್ರೀತಿ ಇದೆ ಅನ್ನೋದನ್ನ ನಾನು ಜಗತ್ತಿಗೆ ತೋರ್ಸೇ ತೋರಿಸ್ತೀನಿ ಅಂತ ಅವಳಿಗೆ ಮನಸ್ಸಲ್ಲೇ ಸವಾಲ್ ಹಾಕ್ತಾಳೆ. ಇನ್ನ ಇಂದ್ರಮ್ಮ ಇನ್ನ ಐದು ದಿನಗಳಲ್ಲಿ ವರ್ಧನೆಗೆ ಮದುವೆ ಮಾಡಿಸ್ಲೇಬೇಕು ಅಂತ ಹುಡುಗಿ ನೋಡ್ಬೇಕು ಅಂತ ತಂಗಿ ಹತ್ರ ಮಾತಾಡ್ತಾ ಇರ್ತಾಳೆ. ತಂಗಿ ಒಂದಷ್ಟು ಹುಡುಗಿಯರು ಇದ್ದಾರೆ ಅಂತ ಹೇಳ್ತಾಳೆ. ಅದರಲ್ಲಿ ಎಲ್ಲ ಸಂಬಂಧಗಳಲ್ಲೂ ಕೊಂಕು ಹೊಡ್ಕೋ ಇಂದ್ರಮ್ಮ, ಅದು ಬೇಡ ಇದು ಬೇಡ ಅಂತಾನೆ ಹೇಳ್ತಾ ಇರ್ತಾರೆ. ಏನಾದ್ರೂ ಮಾಡಿ ವರಲಕ್ಷ್ಮಿ ಜೊತೆ ವರ್ಧನ್ ಮದುವೆ ಆಗೋದನ್ನ ತಪ್ಪಿಸ್ಬೇಕು, ಅವರಿಬ್ರು ಮತ್ತೆ ಒಂದಾಗ್ಲೇಬಾರ್ದು ಅಂತ ಇಂದ್ರ ಇಂದ್ರಮ್ಮ ಪಟ್ಟು ಹಿಡ್ದಿರ್ತಾಳೆ. ಅಕ್ಕ ತಂಗಿ ಮಾತಾಡ್ತಾ ಇರೋದನ್ನೆಲ್ಲ ವರ್ಧ ಶ್ರಾವಣಿಗೆ ಕಾಲ್ ಮಾಡಿ ಕೇಳಿಸ್ತಾ ಇರ್ತಾನೆ. ಆಗ ಶ್ರಾವಣಿ, ನಿಮ್ಮಮ್ಮ ಐದು ದಿನಕ್ಕೆ ನಿನ್ನ ಮದುವೆ ಮಾಡಿಸ್ತೀನಿ ಅಂತ ಹೊರಡ್ತಾ ಇದ್ದಾರಲ್ಲ, ನಾನು ಇನ್ನು ನಾಲ್ಕು ದಿನದೊಳಗೆ ನಿನ್ನ ಮತ್ತು ವರಲಕ್ಷ್ಮಿ ಮದುವೆ ಆಗೋ ಥರ ಮಾಡ್ತೀನಿ. ನಾನು ಈಗಲೇ ಡಾಕ್ಯುಮೆಂಟ್ನ ತಗೊಂಡು ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀನಿ, ನೀನು ಹೆದರ್ಕೋಬೇಡ ಅಂತ ಹೇಳಿ ವರ್ಧನಿಗೆ ಧೈರ್ಯ ತುಂಬಿ ಕಾಲ್ ಕಟ್ ಮಾಡ್ತಾಳೆ. ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗೋದಕ್ಕೆ ವರಲಕ್ಷ್ಮಿಯ I D proof ಬೇಕು ಅಂತ ಅನ್ಕೊಂಡೋಳು ಅವಳ ಹತ್ರ ಕೇಳಿದರೆ ಖಂಡಿತ ಅವಳು ನನ್ನ ಮೇಲಿರೋ ಸಿಟ್ಟಿಗೆ ಕೊಡೋದಿಲ್ಲ. ನಾನೆಲ್ಲದನ್ನು ರೆಡಿ ಮಾಡಿಕೊಂಡು ಮದುವೆ ದಿನ ಅವಳಿಗೆ ವಿಷಯನ ತಿಳಿಸ್ತೀನಿ, ಆಗ ಅವಳಿಗೂ ಖುಷಿಯಾಗತ್ತೆ. ಈಗ ನಾನು I D proof ಹುಡುಕ್ಬೇಕು ಅಂತ ಅಂದ್ಕೊಂಡು ಅವಳ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಎಲ್ಲಿ ಹುಡುಕಿದ್ರು ಎಷ್ಟೇ ಹುಡುಕಿದ್ರು ಶ್ರಾವಣಿಗೆ I D proof ಸಿಗ್ತಾ ಇರೋದಿಲ್ಲ. ಅದಾದ್ಮೇಲೆ ವರಲಕ್ಷ್ಮಿ ಬ್ಯಾಗ್ ಒಳಗೆ ಹುಡುಕಿದಾಗ ಅಲ್ಲಿ I D proof ಅಂತೂ ಸಿಕ್ಕಿಬಿಡುತ್ತೆ. ಅದನ್ನು ತಗೊಂಡು ಇನ್ನೇನು ರೂಮಿಂದ ಹೊರಗೆ ಹೋಗಬೇಕು ಅನ್ನೋಷ್ಟರಲ್ಲಿ ವರಲಕ್ಷ್ಮಿ ಅಲ್ಲೇ ಹಾಜರಾಗ್ಬಿಡ್ತಾಳೆ. ನಿನಗೆ ನನ್ನ ರೂಮಲ್ಲಿ ಏನು ಕೆಲಸ, ಇಲ್ಲಿ ಏನು ಮಾಡ್ತಾ ಇದೆಯಾ ಅಂತ ಶ್ರಾವಣಿ ಮೇಲೆ ಅವಳು ಕೂಗಾಡೋದಕ್ಕೂ ಶುರು ಮಾಡ್ತಾಳೆ. ಅಷ್ಟೊತ್ತಿಗಾಗಲೇ ಮನೆಯವರೆಲ್ಲ ರೂಮೊಳಗೆ ಬಂದು ಜಮಾಯಿಸ್ಬಿಡ್ತಾರೆ. ಇನ್ನ ಸುಂದ್ರ ಮೇಡಮ್ ಅವರು ಇಲ್ಲಿ ಅಂತ ಕಾಲೆಳಿತಾಳೆ.
ಕಾಂತಮ್ಮ ಕೂಡ ಅವನ ಜೊತೆ ಸೇರ್ಕೊಳ್ತಾರೆ. ಇಲ್ಲೇನ್ ಮಾಡ್ತಾ ಇದೀಯಾ ಅಂತ ಮನೆಯವರೆಲ್ಲ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡಿದಾಗ ಶ್ರಾವಣಿಗೆ ಮಾತಾಡೋದಕ್ಕೆ ಬಿಡದೆ ಸುಂದ್ರ, ಇನ್ನೇನ್ ಮಾಡ್ತಾರೆ, ದೊಡ್ಡ ಮನೆ ಅಮ್ಮವ್ರಲ್ವಾ, ಕೈ ತುಂಬಾ ಖರ್ಚು ಮಾಡ್ಕೊಂಡು ಇದ್ದವರು ಈಗ ನಯಾ ಪೈಸಕ್ಕೂ ಗತಿ ಇಲ್ಲ, ಏನಾದ್ರೂ ಚಿಲ್ಲರೆ ಪಲ್ರೆ ಸಿಗುತ್ತಾ ಅಂತ ರೂಮಲ್ಲಿ ಬಂದು ನೋಡ್ತಾ ಇದ್ದಾರೇನೋ ಅಂತ ಹೀಯಾಳ್ಸೋದಕ್ಕೆ ಶುರು ಮಾಡ್ತಾನೆ. ಅದ್ ಯಾರ ಮಾತಿಗೂ ಶ್ರಾವಣಿ ಬೆಲೆ ಕೊಡದೆ ಅಲ್ಲೇ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಇನ್ನೊಂದ್ ಕಡೆ ಸುಬ್ಬು, ಯಜಮಾನ್ರು ನನ್ನನ್ನ ಕ್ಷಮಿಸಿ ಮನೆ ಒಳಗೆ ಸೇರ್ಸೋವರೆಗೂ ನಾನು ಇಲ್ಲಿಂದ ಕದ್ಲೋದಿಲ್ಲ ಅಂತ ಹಠ ಹಿಡಿದು ಅಲ್ಲೇ ಕಾಯ್ತಾ ನಿಂತಿರ್ತಾನೆ. ಲಲಿತಾದೇವಿ ಬಂದು ಎಷ್ಟೇ ಸಾರಿ ಕರೆದ್ರು ಅವ್ರ ಮಾತಿಗೂ ಬೆಲೆ ಕೊಡದ ಸುಬ್ಬು, ದಯವಿಟ್ಟು ನನ್ನನ್ನ ಕ್ಷಮಿಸಿ, ನನ್ನನ್ನ ಯಜಮಾನ್ರೇ ನನ್ನನ್ನ ಕ್ಷಮಿಸಿದೀನಿ ಅಂತ ಕರೆಯೋವರೆಗೂ ನಾನು ಒಳಗೆ ಕಾಲಿಡೋದಿಲ್ಲ ಅಂತ ಮತ್ತೆ ಅಲ್ಲೇ ನಿಂತ್ಬಿಡ್ತಾನೆ. ಆಗ ಅವನನ್ನ ನೋಡಿದ ಮದನ್ ಕುಡ್ದು ತೂರಾಡ್ತಾ ಇದ್ದು ಸಿಟ್ಟಿನಿಂದ ಅವನ ಕಡೆ ಬಂದು ಅವನ ಮೇಲೆ ಕೈ ಮಾಡೋದಕ್ಕೆ ಶುರು ಮಾಡ್ತಾನೆ. ಅವನಿಗೆ ಬಾಯಿಗೆ ಬಂದದ್ದನ್ನೆಲ್ಲ ಬೈದು, ನನ್ನ ಜೀವನನ ಸರ್ವನಾಶ ಮಾಡಿದೆ ನೀನು, ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ನಿನಗೂ ಈ ಸೆಕ್ಯೂರಿಟಿಗಳಿಗೂ ಬೇರೆ ಏನೂ ವ್ಯತ್ಯಾಸ ಇಲ್ಲ, ನಿನ್ನ ಸ್ಥಾನ ಏನು ಅಂತ ಗೊತ್ತಿಲ್ವಾ ನಿನಗೆ, ಕೆಲಸದವನು ದೊಡ್ಡ ಸಾಹುಕಾರ ಮನೆ ಮಗಳ ಮೇಲೆ ಕಣ್ಣು ಹಾಕಿದ್ದೀಯಲ್ಲ, ನೀನು ಅದು ಹೇಗೆ ಶ್ರಾವಣಿಗೆ ತಾಳಿ ಕಟ್ಟಿದೆ, ಅವಳಿಗೆ ತಾಳಿ ಕಟ್ಟಿದ್ದು ಮಾತ್ರ ಅಲ್ಲ, ನನ್ನ ಆಸೆ ಕನಸುಗಳನ್ನೆಲ್ಲ ನೀನು ಕೊಂದಿದ್ಯಾ ಅಂತ ರೋಷದಿಂದ ಕೂಗಾಡೋದಕ್ಕೆ ಶುರು ಮಾಡ್ತಾನೆ. ಸೆಕ್ಯೂರಿಟಿಗಳು ತಡೆದ್ರೂ ಕೇಳದೆ ಅವನು ಸುಬ್ಬು ಅವನು ಸುಬ್ಬುಗೆ ನನ್ನ ಕಣ್ಮುಂದೆ ನಿಲ್ಬೇಡ, ಇಲ್ಲೇ ಇದ್ರೆ ನಿನ್ನನ್ನು ನಾನು ಸಾಯಿಸ್ಬಿಡ್ತೀನಿ ಅಂತ ಕೋಪದಲ್ಲಿ ಕೂಗಾಡ್ತಾನೆ. ಆದ್ರೆ ಅವನ ಮಾತನ್ನು ಲೆಕ್ಕಿಸದೆ ಅಲ್ಲೇ ನಿಂತಿರೋ ಸುಬ್ಬುಗೆ ಕಾಲಿನಿಂದ ಒದಿಬೇಕು ಅಂತ ಕಾಲೆತ್ತಿರ್ತಾನೆ ಮದನ್. ಅಷ್ಟರಲ್ಲಿ ಅಲ್ಲಿಗೆ ಲಲಿತಾದೇವಿಯವರು ಬಂದು ಜೋರಾಗಿ ಮದನ್ ಅಂತ ಕೂಗ್ತಾರೆ. ಆಗ ಅವನು ನನ್ನ ಮೊಮ್ಮಗ, ಅವನು ಈ ಮನೆ ಅಳಿಯ, ಅವನ ಮೇಲೆ ಕೈ ಮಾಡೋದಾಗ್ಲಿ ಅವನಿಗೆ ಬಾಯಿಗೆ ಬಂದ ಹಾಗೆ ಬೈಯೋದಾಗ್ಲಿ ನಿನಗೆ ಹಕ್ಕಿಲ್ಲ. ಈ ಮನೆಯಲ್ಲಿ ನೀನ್ ಹೇಗೋ ಅವನಿಗೂ ಕೂಡ ಇಲ್ಲಿ ಅಷ್ಟೇ ಬೆಲೆ ಇದೆ. ಅವನ ಬಗ್ಗೆ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಸುಬ್ಬುನ ವಹಿಸ್ಕೊಂಡು ಮದನ್ನ ಬಾಯಿ ಮುಚ್ಚಿಸ್ಬಿಡ್ತಾರೆ ಲಲಿತಾದೇವಿ. ನನ್ನ ಮೊಮ್ಮಗನ ಹತ್ರ ಸಾರಿ ಕೇಳು ಅಂತ ಹೇಳಿದಾಗ ಎಷ್ಟೇ ಹೇಳಿದ್ರು ಮದನ್ ಬಗ್ಗೋದಕ್ಕೆ ರೆಡಿ ಇರೋದಿಲ್ಲ. ಅಲ್ಲಿಂದ ಹೋಗೋದಕ್ಕೆ ನೋಡ್ತಾನೆ. ಆಗ ಅವನನ್ನ ಅಡ್ಡಗಟ್ಟು ಲಲಿತಾದೇವಿ, ನನ್ನ ಮೊಮ್ಮಗನಿಗೆ ಸಾರಿ ಕೇಳದೇ ಇದ್ರೆ ಇಲ್ಲಿಂದ ಹೋಗೋದಕ್ಕೆ ಬಿಡೋದಿಲ್ಲ. ಈ ಮನೇಲಿ ನಿನ್ಗೆ ಎಷ್ಟು ಅಧಿಕಾರ ಇದೆಯೋ ಅವನಿಗೂ ಕೂಡ ಅಷ್ಟೇ ಅಧಿಕಾರ ಇದೆ. ಮೊದಲು ನೀನು ಮಾಡಿರೋ ತಪ್ಪಿಗೆ ಅವನ ಹತ್ರ ಕ್ಷಮೆ ಕ್ಷಮೆ ಕೇಳು ಅಂತ ಹೇಳಿದಾಗ ಸುಬ್ಬು ಕಣ್ಣಲ್ಲಿ ನೀರು ಬರುತ್ತೆ. ಮದನ್ ಬೇರೆ ದಾರಿ ಇಲ್ಲದೆ ಸುಬ್ಬುಗೆ ಸಾರಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ಮದನ್ ಅಲ್ಲಿಂದ ಹೋಗ್ತಾ ಇದ್ದ ಹಾಗೆ, ನನ್ನ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೋ, ಅವಳಿಗೇನೂ ಅರ್ಥ ಆಗೋದಿಲ್ಲ, ಅವಳಿಗೆ ಅವಳ ಅಮ್ಮನಷ್ಟೇ ಹಠ, ಆ ಹಠದಲ್ಲಿ ಅವಳು ಒಂದೊಂದ್ಸಾರಿ ತಪ್ಪು ಮಾಡಿಬಿಡ್ತಾಳೆ, ನೀನಂದ್ರೆ ಅವಳಿಗೆ ತುಂಬ ಇಷ್ಟ, ನಿನ್ ಜೊತೆ ಅವಳು ಬಂದಿದ್ದಾಳೆ, ಎಷ್ಟೇ ಕಷ್ಟ ಆದರೂ ಅವಳು ಏನೇ ಗೊತ್ತಿಲ್ಲದೆ ಮಾತಾಡಿದ್ರು ಅವಳ ಮೇಲೆ ರೇಗಾಡಬೇಡ, ಕೋಪ ಮಾಡ್ಕೋಬೇಡ, ನೀನೇ ಸುಧಾರಿಸ್ಕೊಂಡು ಹೋಗು. ನನ್ನ ಮೊಮ್ಮಗಳನ್ನ ಚೆನ್ನಾಗಿ ನೋಡ್ಕೋ ಸುಬ್ಬು, ನಿಮ್ಮಿಬ್ಬರಿಗೂ ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ಹರಸಿ ಅಲ್ಲಿಂದ ಮತ್ತೆ ಒಳಗೆ ಹೊರಟು ಹೋಗ್ತಾರೆ. ಇನ್ನು ಲಲಿತಾದೇವಿ ಹೇಳಿದ ಮಾತನ್ನ ಕೇಳಿ ಶ್ರಾವಣಿ ಅಮ್ಮವರು ಎಷ್ಟೇ ಆದರೂ ದೊಡ್ಡ ಮನೆ ಕುಡಿ, ಇನ್ನು ಮುಂದೆ ನಮ್ಮ ಮನೆಯವರಿಂದ ಆಗಲಿ ನನ್ನಿಂದ ಆಗಲಿ ಯಾವುದೇ ಬೇಜಾರಾಗದಿರೋ ಥರ ನೋಡ್ಕೋಬೇಕು ಅಂತ ಮನಸ್ಸಲ್ಲೇ ಅನ್ಕೊಳ್ತಾನೆ. ಇನ್ನು ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕು ಅಂತ ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದ ಶ್ರಾವಣಿ ವರದನಿಗೂ ಕೂಡ ಫೋನ್ ಮಾಡಿ ನಿಮ್ಮ ದಾಖಲೆಗಳನ್ನೆಲ್ಲ ನನಗೆ ಆದಷ್ಟು ಬೇಗ ಕಳಿಸಿ ಅಂತ ಹೇಳ್ತಾಳೆ. ಆಗ ವರದ ಫೋನಲ್ಲಿ ಆಯಿತು ಶ್ರಾವಣಿ ಮೇಡಮ್ ಅಂತ ಹೇಳಿದಾಗ ಹಿಂದಿನಿಂದ ಬರೋ ಶ್ರೀವಲ್ಲಿ ಅವನ ಮಾತನ್ನ ಕೇಳಿಸ್ಕೊಂಡ್ಬಿಡ್ತಾಳೆ. ಮಾತಾಡ್ತಾ ಇದ್ದೆ ನೀನು ಶ್ರಾವಣಿ ಅಂತ ಹೇಳ್ದೆ ಅಲ್ಲ ಅಂತ ಹೇಳಿದಾಗ, ನನ್ನ ಕೊಲೀಗ್ ಶ್ರಾವಣಿ, ಊರಲ್ಲಿ ಏನು ಶ್ರಾವಣಿ ಅಂತ ಒಬ್ಬರೇ ಇರ್ತಾರ, ಅವರು ನಾನು ಕೆಲಸ ಮಾಡ್ತಾ ಇರೋರು ಹೈದರಾಬಾದಲ್ಲಿದ್ದಾರೆ, ಇಲ್ಲಿ ಇಲ್ಲ, ಅದಕ್ಕೆ ಕೆಲಸದ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡ್ತಾ ಇದ್ವಿ, ಬೇಕಾದ್ರೆ ನೀನೇ ಮಾತಾಡು ಅಂತ ಅವಳಿಗೆ ಫೋನ್ ಕೊಡೋದಕ್ಕೆ ಮುಂದಾಗ್ತಾಳೆ ಮುಂದಾಗ್ತಾನೆ. ಇಲ್ಲ ಅಣ್ಣ, ನೀನು ಮಾತಾಡು, ಶ್ರಾವಣಿ ಅಂತ ಅಂದೆ ಅಲ್ಲ, ಅದಕ್ಕೆ ನನಗೆ ಒಂದ್ಸರಿ ಸಿಟ್ಟು ಬಂತು, ನೀನು ಮಾತಾಡು, ನಿನ್ನ ಮೇಲೆ ನನಗೆ ಯಾವುದೇ ಅನುಮಾನ ಇಲ್ಲ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. ಇನ್ನು ದೊಡ್ಡ ಮನೆಯಲ್ಲಿ ರಾಣಿ ಥರ ಸುಖವಾಗಿ ಬೆಳೆದು ತನ್ನ ಮನೆಯಲ್ಲಿ ತನ್ನ ಮಗನ ಕೈ ಹಿಡಿದು ಬಂದು ಶ್ರಾವಣಿ ಅಮ್ಮ ಪಡ್ತಾ ಇರೋ ಪಾಡನ್ನ ಪದ್ಮನಾಭ ಕೈಯಿಂದ ನೋಡೋದಕ್ಕೆ ಆಗ್ತಾ ಇಲ್ಲ. ಏನಾದರೂ ಮಾಡಿ ಸೊಸೆಯ ಉಂಗುರವನ್ನ ಬಿಡಿಸ್ಕೊಂಡು ಬರಲೇಬೇಕು ಅನ್ಕೊಂಡು ತಾನೇ ಆಟೋ ಓಡಿಸೋದಕ್ಕೆ ನಿರ್ಧಾರ ಮಾಡಿರ್ತಾನೆ. I D proof ತಗೊಳ್ಳೋಕೆ ವರಲಕ್ಷ್ಮಿ ರೂಮ್ಗೆ ಹೋದ ಶ್ರಾವಣಿಗೆ ಕಳ್ಳಿ ಅನ್ನೋ ಪಟ್ಟ ಕಟ್ಟಿಬಿಡ್ತಾರೆ. ಅದನ್ನ ಒಪ್ಪಿಕೊಳ್ಳದೆ ಶ್ರಾವಣಿ, ನಾನು ಸುಬ್ಬು ಹೆಂಡತಿ, ನನಗೆ ಈ ಮನೆಯಲ್ಲಿ ಅಷ್ಟೇ ಹಕ್ಕಿದೆ, ನಾನು ಕಳ್ಳಿ ಅಲ್ಲ ಅಂತ ಸಮರ್ಥನೆ ಮಾಡಿಕೊಂಡು ತನ್ನ ಗಂಡ ಸುಬ್ಬು ಬಗ್ಗೆ ಮತ್ತು ವಿಶಾಲಾಕ್ಷಿ ಅವ್ರ ಬಗ್ಗೆ ಕೂಡ ಒಂದಷ್ಟು ಹೊಗಳಿಕೆಯ ಮಾತುಗಳನ್ನ ಆಡ್ತಾಳೆ. ಇದನ್ನೆಲ್ಲ ಕೇಳಿ ವಿಶಾಲಾಕ್ಷಿ ಕಣ್ಣಲ್ಲಿ ನೀರು ತುಂಬ ಹೋಗುತ್ತೆ. ಅಲ್ಲಿಂದ ಹೊರಗೆ ಬರೋ ಶ್ರಾವಣಿ, ಅತ್ತೆ ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ ವರಲಕ್ಷ್ಮಿ, ನೀನ್ ನೀನ್ ಎಲ್ಲಿಗೆ ಬೇಕಾದ್ರೂ ಹೋಗು, ಮತ್ತೆ ಈ ಮನೆ ಕಡೆ ಬರೋಕೆ ಹೋಗ್ಬೇಡ, ನೀನ್ ಬಂದಿಲ್ಲ ಅಂದ್ರೆ ಯಾರೂ ನಿನ್ನನ್ನ ಇಲ್ಲಿ ಕೇಳೋರಿಲ್ಲ ಅಂತ ಬೈದ್ ಬಿಡ್ತಾಳೆ. ಅದಕ್ಕೆ ಬೇಸರ ಆದ್ರೂ ಸಮಾಧಾನ ಮಾಡಿಕೊಂಡು ಉತ್ತರ ಕೊಡು ಶ್ರಾವಣಿ, ನಾನು ಇಲ್ಲಿಗೆ ಹೋಗೋದಕ್ಕೆ ಬಂದಿಲ್ಲ, ಇಲ್ಲೇ ಇರೋದಕ್ಕೆ ಬಂದಿದ್ದೀನಿ, ಯಾಕಂದ್ರೆ ಇದು ನನ್ನ ಗಂಡನ ಮನೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇನ್ನು ರಿಜಿಸ್ಟರ್ ಆಫೀಸ್ಗೆ ಹೋಗೋ ಶ್ರಾವಣಿ ಸ್ವಲ್ಪ ದೂರ ನಡೆದು ನಡೆದು ಸುಸ್ತಾಗಿ ಹೋಗ್ತಾಳೆ. ಕ್ಯಾಬ್ ಬುಕ್ ಮಾಡಬೇಕು ಅಂತ ಹೊರಟವಳಿಗೆ ಹಣದ ಚಿಂತೆ ಶುರು ಆಗುತ್ತೆ. ಸ್ವಲ್ಪ ದೂರದಲ್ಲೇ ಆಟೋ ಕೂಡ ನಿಂತಿರುತ್ತೆ. ಅದು ಅವಳ ಮಾವನ ಆಟೋನೇ ಆಗಿರುತ್ತೆ. ಆಟೋ ಅಂತ ಕೂಗ್ದಾಗ ಪದ್ಮನಾಭ್ ಯಾವ್ದೋ ಕಸ್ಟಮರ್ ಇರ್ಬೇಕು ಅಂತ ತಿರುಗಿ ನೋಡ್ತಾರೆ. ಆಗ ಅಲ್ಲಿ ಶ್ರಾವಣಿ ನಿಂತಿರ್ತಾಳೆ. ಅಯ್ಯೋ, ಇದೆಂತ ಕೆಲಸ ಆಗೋಯ್ತಪ್ಪ, ಶ್ರಾವಣಿ ಅಮ್ಮವ್ರಿಗೆ ನಾನು ಆಟೋ ಓಡಿಸ್ತಿರೋ ವಿಷಯ ಗೊತ್ತಾಗ್ಬಾರ್ದು, ಆದ್ರೂ ಅವರನ್ನ ಇಲ್ಲೇ ಬಿಟ್ಟು ಹೋಗೋದಕ್ಕೂ ಆಗಲ್ಲ ಅಂತ ಯೋಚನೆ ಮಾಡಿ ವಿಧಿಯಿಲ್ದೆ ಮುಖ ಮುಚ್ಕೊಂಡು ಅವಳನ್ನ ಆಟೋದಲ್ಲಿ ಕೂಡ ಕರ್ಕೊಂಡು ಹೋಗ್ತಾರೆ.
ದಾರಿಯಲ್ಲಿ ಹೋಗುವಾಗ ಮಿನಿಸ್ಟರ್ ಮನೆ ದಾರಿಯಿಂದ ಕರ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ಎಷ್ಟೇ ಹೇಳಿದ್ರೂ ಕೇಳದೇ ಇರೋ ಸುಬ್ಬು ಬಿಸಿಲಲ್ಲೇ ನಿಂತಿರೋದನ್ನ ನೋಡಿದ ಸೆಕ್ಯೂರಿಟಿ ರಮೇಶ್ಗೆ ಅವನ ಮೇಲೆ ಬೇಸರ ಬಂದು ಕುಡಿಯೋದಕ್ಕೆ ನೀರು ಕೊಡಲು ಮುಂದಾಗ್ತಾನೆ. ಅಷ್ಟೊತ್ತಿಗೆ ಅಲ್ಲಿಗೆ ಬಂದು ಅವನ್ನ ನೋಡುವ ಸುರೇಂದ್ರ ನೀರಿನ ಬಾಟಲಿಯನ್ನ ಕಿತ್ತು ಬಾಯಿಗೆ ಬಂದಂತೆ ಬೈಯುತ್ತಾನೆ. ಅದೇ ಹೊತ್ತಿಗೆ ಪದ್ಮನಾಭ ಶ್ರಾವಣಿ ಇರೋ ಆಟೋ ಕೂಡ ಅಲ್ಲೇ ಮುಂದೆ ಬಂದು ನಿಲ್ಲುತ್ತೆ. ಪದ್ಮನಾಭ ಹಾಗೂ ಶ್ರಾವಣಿಗೆ ಸುಬ್ಬು ಹೇಳಿದ್ದು ಸುಳ್ಳು, ಮನೆಯವರಿಗೆ ನೋವಾಗಬಾರ್ದು ಅಂತ ಯಜಮಾನರು ನನ್ನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಆಗಿನ್ನೆಲ್ಲ ಮರ್ತಿದ್ದಾರೆ ಅಂತ ಸುಳ್ಳು ಹೇಳಿದ್ದು ಅಂತ ಅವಾಗ ಗೊತ್ತಾಗತ್ತೆ. ಸುಬ್ಬು ಸ್ಥಿತಿ ಕಂಡು ಶ್ರಾವಣಿ ಮತ್ತು ಪದ್ಮನಾಭ ಇಬ್ಬರಿಗೂ ಕಣ್ಣೀರು ಬರುತ್ತೆ. ಇನ್ನ ಶ್ರಾವಣಿಯಿಂದ ತಮ್ಗೇನೂ ಲಾಭ ಇಲ್ಲ ಅಂತ ಮಾತಾಡ್ಕೊಳ್ಳೋ ಕಾಂತಮ್ಮ ಮತ್ತು ಸುಂದ್ರ ಶ್ರೀವಲ್ಲಿಯನ್ನ ಈ ಮನೆಗೆ ಸೊಸೆ ಮಾಡ್ಕೊಂಡು ಬರಬೇಕು, ಏನಾದ್ರೂ ಮಾಡಿ ಶ್ರಾವಣಿ ಅಮ್ಮವ್ರನ್ನ ಸುಬ್ಬುವಿಂದ ದೂರ ಮಾಡಿ ಶ್ರೀವಲ್ಲಿನ ಹತ್ರ ಮಾಡ್ಕೋಬೇಕು ಅಂತ ಶ್ರೀವಲ್ಲಿಗೆ ಕಾಲ್ ಮಾಡೋ ಕಾಂತಮ್ಮ, ಸುಬ್ಬು ಮತ್ತು ಶ್ರಾವಣಿ ಮದುವೆ ಆದ್ರೂ ಅವ್ರ ನಡುವೆ ಪ್ರೀತಿ ಇಲ್ಲ, ಅವ್ರ ಮಧ್ಯೆ ಏನೂ ಸರಿ ಇಲ್ಲ, ನೀನು ಈ ಮನೆಗೆ ಸೊಸೆಯಾಗಿ ಬರಬೇಕು ಅಂತ ಹೇಳಿ ಮನೆಯಲ್ಲಿ ನಡೆದಿರೋದನ್ನೆಲ್ಲ ಶ್ರೀವಲ್ಲಿಗೆ ಹೇಳ್ತಾರೆ. ಕಾಂತಮ್ಮನ ಮಾತು ಕೇಳಿ ಶ್ರೀವಲ್ಲಿಗೆ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನುವಷ್ಟು ಖುಷಿಯಾಗತ್ತೆ. ಈ ಕಡೆ ಸುಬ್ಬು ಮನೆಯವರ ಮೇಲಿನ ಕೋಪಕ್ಕೆ ಮಗನಿಗೆ ಮದುವೆ ಮಾಡಿಸಲು ಎಲ್ಲಾ ಸಿದ್ಧತೆ ಮಾಡಿಕೊಂಡ ಹೆಂಡತಿ ಇಂದ್ರಮ್ಮಂಗೆ ಬುದ್ಧಿವಾದ ಹೇಳ್ತಾರೆ ಗಂಡ. ಮಗಳ ಮದುವೆ ಆಗಿಲ್ಲ ಅನ್ನೋ ಕಾರಣಕ್ಕೆ ಮಗನ ಪ್ರೀತಿಯನ್ನ ಸಾಯಿಸೋದು ಯಾವ ನ್ಯಾಯ ಅಂತ ಪರಿಸ್ಥಿತಿಯನ್ನ ಅರ್ಥ ಮಾಡಿಸೋಕೆ ಹೊರಟರು ಕೂಡ ಆಕೆ ತಾನು ಹಿಡ್ದಿರೋ ಹಠವನ್ನ ಬಿಡದೆ ಯಾರ ಮಾತನ್ನು ಕೇಳದೆ ತಾನು ಮಾಡಿದ್ದೇ ಸರಿ ಅಂತ ಇರ್ತಾರೆ. ಹುಡುಗಿನ ಕೂಡ ನೋಡದೆ ಮಗನ ಮದುವೆಯನ್ನ ಮಾಡೋದಕ್ಕೆ ಸಿದ್ಧರಾಗ್ತಾರೆ. ವರಲಕ್ಷ್ಮಿ ಜೊತೆ ವರ್ಧನ ಮದುವೆ ಮಾಡಿಸ್ತಾಳ ಶ್ರಾವಣಿ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.